ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಮನೆಯಲ್ಲೇ ತಯಾರಿಸುವಂಥ ಹೇರ್ ಡೈ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಹೇರ್ ಡೈ ಅಂದ ತಕ್ಷಣ ಫಸ್ಟ್ ನೀವೇನು ಅಪ್ಲೈ ಮಾಡ್ಕೊಳ್ತೀರಾ ಆವಾಗ ಕೂದಲು ಯಾವಾಗಲೂ ಗ್ರೇ ಇರುತ್ತೆ. ಅದಾದ ನಂತರ ಫೋರ್ ಮಂತ್ ಫೈವ್ ಮಂತ್ ಆದ ನಂತರ ಬ್ಲ್ಯಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಮನೆಯಲ್ಲಿ ಯಾವಾಗ ಹೇರ್ ಡೈನ ಅಪ್ಲೈ ಮಾಡ್ತಿದ್ವಿ, ಅದು ನ್ಯಾಚುರಲ್ ಆಗಿರುವಂಥ ಒಂದು ಇದರಲ್ಲಿ ಪದಾರ್ಥದಲ್ಲಿ ಬಳಸಿರೋದು, ಹಾಗಾಗಿ ಇದು ಟೈಮ್ ತಗೊಳ್ಳುತ್ತೆ. ಫಸ್ಟು ನಾನಿಲ್ಲಿ ಚೆಂಡು ಹೂವನ್ನ ತಗೊಂಡಿದ್ದೀನಿ, ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಎರಡು ಮೂರು ದಿನ ಆದ ಕೂಡಲೇ ಕ್ಲೀನಾಗಿ ಒಣಕೊಳ್ಳುತ್ತೆ. ಒಣ್ಕೊಂಡಾದ ನಂತರ ಇದನ್ನು ಮಿಕ್ಸಿಯಲ್ಲಿ ನೈಸಾದಂಥ ಪೌಡ್ರು ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಎರಡು ಸಲ ನೀವು ಏನು ಮಾಡಬೇಕಾಗತ್ತೆ, ಜರಡಿ ಹಿಡ್ಕೋಬೇಕಾಗತ್ತೆ. ಇದರಿಂದ ನಮಗೆ ನೈಸ್ ಆದಂಥ ಪೌಡ್ರು ಕೂಡ ಬರುತ್ತೆ. ಈಗ ಮೇಲ್ಗಡೆ ಉಳಿದಿದೆಯಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೊತೀನಿ. ಆಮೇಲೆ ನೋಡಿ ಯಾವ ರೀತಿ ಇದನ್ನು ಯೂಸ್ ಮಾಡ್ಕೊಳ್ತೀನಿ ಅಂದರೆ, ಅಂದರೆ ಇಷ್ಟನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ ಜಾಸ್ತಿ ಇರುತ್ತೆ. ಯಾವುದನ್ನು ಕೂಡ ವೇಸ್ಟ್ ಮಾಡಬೇಡಿ. ಇವಾಗ ನೋಡಿ, ಹಳದಿ ಕಲರ್ ಚೆಂಡು ಹೂವಿನ ಗಿಡ ನಾನು ತೋರಿಸ್ತಾ ಇದ್ದೀನಿ. ಇದು ಏನಾಗುತ್ತೆ, ಕೂದಲಿಗೆ ಗ್ರೋತ್ ಆಗಲಿಕ್ಕೆ ಕೂಡ ಕಾರಣ ಆಗುತ್ತೆ ಚೆಂಡು ಹೂವು. ಅದಕ್ಕೋಸ್ಕರ ನೀವು ಆದಷ್ಟು ಹೂವನ್ನು ಕಲೆಕ್ಟ್ ಮಾಡಿಕೊಂಡು ಉಪಯೋಗಿಸೋದು ಒಳ್ಳೆಯದು. ಹಾಗೆ ನೆಲ್ಲಿಕಾಯಿ ಕೂಡ ತೊಗೊಂಡಿದ್ದೀನಿ. ಇದು ಕೂದಲಿಗೆ ಒಳ್ಳೆ ಕಲರ್ ಕೊಡುತ್ತೆ, ಗ್ರೋತಿಗೆ ಕೂಡ ಕಾರಣ ಆಗುತ್ತೆ. ನಿಮಗೆ ತಲೆ ಹೊಟ್ಟಿದ್ರೆ ಅದು ಕೂಡ ಕಡಿಮೆ ಮಾಡುತ್ತೆ. ನಾನಿವಾಗ ಹಳದಿ ಕಲರ್ ಚೆಂಡು ಹೂ ತೊಗೊಂಡಿದ್ದೀನಿ. ನೋಡಿ, ಇದರ ದಳಗಳನ್ನು ನಿಮಗೆ ಮಾತ್ರ ಕಟ್ ಮಾಡಿ ಒಣಗಿಸ್ಕೋಬೇಕಾಗತ್ತೆ. ನನಗೇನಿದೆ, ಈ ದಳಗಳು ಕಡಿಮೆ ಇರೋದ್ರಿಂದ ನಾ ಯಾವುದನ್ನು ಕೂಡ ವೇಸ್ಟ್ ಮಾಡ್ತಾ ಇಲ್ಲ. ಎಲ್ಲ ಹೂವನ್ನೇ, ಇಡೀ ಹೂವನ್ನೇ ನಾನು ಒಣಗಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೀಜದ ಸಮೇತ ನಾನು ಒಣಗಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೂವಿಲ್ಲದೆ ಇದ್ದಿದ್ದ ಕಾರಣ ನಾನೇನು ಮಾಡ್ತೀನಿ, ಈ ಥರ ಒಂದು ವೇಳೆ ಜಾಸ್ತಿ ಹೂವು ಏನಾದರೂ ಸಿಗೋಂಗಿತ್ತಂದರೆ ದಳಗಳನ್ನು ಮಾತ್ರ ಯೂಸ್ ಮಾಡಿ, ಅದರಿಂದ ಬೆನಿಫಿಟ್ ತುಂಬಾ ಇದೆ. ಇವಾಗ ಯಾವುದನ್ನು ನಾನು ವೇಸ್ಟ್ ಮಾಡ್ದೈತಿ, ಪೂರ್ತಿ ಎಲ್ಲ ಹೂಗಳನ್ನು ಈ ರೀತಿಯಾಗಿ ಬಿಡಿಸ್ಕೊಂಡು ಆಮೇಲೆ ಒಣಗಿಸ್ಕೊಳ್ತಾ ಇದ್ದೀನಿ. ಒಂದು ಬೇಗ ಒಣಗಲಿ ಅಂತ ಹೇಳ್ಕೊಂಡು. ಇವಾಗ ಮೂರರಿಂದ ನಾಲ್ಕು ದಿನ ಆದ ಕೂಡಲೇ ಚೆನ್ನಾಗಿ ಒಣಗಿರುತ್ತೆ. ಅದಾದ ನಂತರ ಆದಷ್ಟು ನೀವು ನೆರಳಲ್ಲೇ ಒಣಗಿಸ್ಕೋಬೇಕಾಗತ್ತೆ. ಅದಾದ ನಂತರ ನೀವು ಈ ರೀತಿಯಾದ ಪೌಡ್ರನ್ನು ಮಾಡಿಟ್ಕೋಬೇಕಾಗತ್ತೆ. ಇವಾಗ ನೋಡಿ, ಪೌಡ್ರ್ ರೆಡಿ ಆಗಿದೆ. ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ನಯಸ್ ಪೌಡ್ರನ್ನ ಇವಾಗ ತೆಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಇದಿದೆ. ಇವಾಗ ಅದೇ ರೀತಿಯಲ್ಲಿ ನೆಲ್ಲಿಕಾಯನ್ನು ನಾನು ಒಣಗಿಸ್ಕೊಂಡಿದ್ದೀನಿ, ತುರಿದು ಬಿಟ್ಟು ಒಣಗಿಸಿದ್ದೀನಿ ನೆರಳಲ್ಲಿ. ಇದನ್ನು ಕೂಡ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿನ ನೀವು ಕೂದಲಿಗೆ ಅಪ್ಲೈ ಮಾಡೋದಲ್ದೈತಿ ಇದನ್ನು ಸೇವಿಸಿ ಕೂಡ, ಅಂದರೆ ಒಣಗಿದ್ದಾದರೂ ತಿನ್ಬೋದು, ಹಸಿದಿದ್ದರೆ ಹಸಿದು ಕೂಡ ತಿನ್ಬೋದು. ಅದರಿಂದ ಕೂದಲು ಗ್ರೋತು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಬ್ಲ್ಯಾಕ್ ಕೂದಲು ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಎಲ್ಲ ಇದರಲ್ಲೂ ನಮಗೆ ಮೆಲನ್ ಅಂಶ ಸಿಕ್ಬಿಟ್ರೆ ಅದೇನಾಗುತ್ತೆ, ಕೂದಲು ಗ್ರೋತು, ಕೂದಲು ಕಲರ್ ಏನಿದೆ ಅದು ಬರ್ತಾ ಹೋಗುತ್ತೆ.
ಅದಕ್ಕೋಸ್ಕರ ನಾವು ಕೆಲವೊಂದು ಅಂಶಗಳು ಅಂದರೆ ಕೂದಲಲ್ಲಿ ಬೆನಿಫಿಟ್ ಆಗುವಂಥ ಅಂಶಗಳನ್ನೇ ನಾವೇನು ಮಾಡಬೇಕಾಗತ್ತೆ, ಬಳಸಬೇಕಾಗತ್ತೆ. ಇವಾಗ ನೋಡಿ, ಒಂದು ತಪ್ಪಲಿಗೆ ನಾನು ಮೂರು ಸ್ಪೂನ್ ಆಗುವಷ್ಟು ಟೀ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಟೀ ಪೌಡ್ರನ್ನ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಅದು ಒಂದು ಒಳ್ಳೆ ಕಲರ್ ಕೊಡುತ್ತೆ. ಮೊದಲಿನಿಂದ ನಾವೇನು ಮಾಡ್ತೀವಿ, ಕೂದಲಿಗೆ ಒಳ್ಳೆ ಕಲರ್ ಆಗಲಿ ಅಂತ ಹೇಳ್ಕೊಂಡು ಟೀ ಪೌಡ್ರು, ಕಾಫಿ ಪೌಡ್ರು ಬಳಸ್ತಾ ಬರ್ತಾಯಿದ್ವಿ. ಇದಕ್ಕೂ ಕೂಡ ನಾನು ಟೀ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಹೇಳಿದ ಹಾಗೆ ನಾನೇನು ನೆಲ್ಲಿಕಾಯಿ ಪುಡಿನ ಜರಡಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಸಿಕ್ಕಿರೋದು, ಮತ್ತು ಚೆಂಡು ಹೂವಿನೊಳಗೆ ಜರಡಿ ಏನು ಮಾಡ್ಕೊಂಡಿದ್ನಲ್ಲ, ನಯಸ್ ಪೌಡ್ರು ಬಿಟ್ಟು ಇದು ರಫ್ ಆಗಿರುತ್ತಲ್ಲ, ಆ ಪೌಡ್ರು ಕೂಡ ವೇಸ್ಟ್ ಮಾಡ್ಕೊಳ್ತಾ ಇಲ್ಲ. ಇದನ್ನೇನು ಮಾಡ್ತೀನಿ, ಎರಡು ಲೋಟ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಇದು ಮಾಡಿ ಪೌಡ್ರನ್ನ ನೀವು ಮಿಕ್ಸ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಿ. ಆಮೇಲೆ ಕುದಿಲಿಕ್ಕಿಡಿ. ಕುದ್ದಿದ್ರೆ ಏನಾಗುತ್ತೆ, ಚೆನ್ನಾಗಿ ನೆಂದಿರುತ್ತಲ್ಲ ನೆಲ್ಲಿಕಾಯಿ ಮತ್ತು ಚೆಂಡು ಹೂವಿಂದಿದು, ಅದು ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಮತ್ತು ಟೀ ಪೌಡ್ರು ಕೂಡ ಚೆನ್ನಾಗಿ ನೆಂದಾದ ನಂತರ ಕುದಿಸಿದ್ರೆ ಒಳ್ಳೆ ಕಲರ್ ಕೂಡ ಸಿಗುತ್ತೆ ನಿಮಗೆ. ನೋಡಿ, ಈ ಥರ ಕುದ್ದು ಕುದ್ದು ಒಂದು ಗ್ಲಾಸ್ ಆಗೋವಷ್ಟು ತಂದಿದ್ದೀನಿ. ಇದು ಫುಲ್ ಆರಬೇಕು. ಆ ದಾರ ಆದ ನಂತರ ಚೆನ್ನಾಗಿ ಗಿವುಚ್ಕೊಳ್ಳಿ. ಗಿವುಚ್ಕೊಂಡಾದ ನಂತರ ಇದನ್ನು ಬಟ್ಟೆಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಕೂದಲು ಗ್ರೋತ್ ಆಗಲಿ, ಕುಲು ಕೂದಲಿಗೆ ಕಲರ್ ಕೊಡೋದಾಗಲಿ ನೈಸರ್ಗಿಕವಾದಂತಹ ಪದಾರ್ಥಗಳನ್ನೇ ನೀವು ಬಳಸಿ. ಆ ಸೀಸನಲ್ಲಿ ಏನೇನೆಲ್ಲ ಕೂದಲಿಗೆ ಅಪ್ಲೈ ಮಾಡಬಹುದು ಅಂದರೆ ಆ ಸೀಸನ್ನಲ್ಲಿ ಸಿಗುವಂಥ ಹಣ್ಣಿರ್ಬೋದು, ಬೇರಿರ್ಬೋದು, ಹೂಗಳಿರ್ಬೋದು, ಎಲೆಗಳಿರ್ಬೋದು, ಆ ಕೂದಲಿಗೆ ಗ್ರೋತಿಗೆ ಏನು ಅನುಕೂಲ ಆಗುತ್ತೆ, ಕೂದಲಿಗೆ ಕಲರ್ ಕೊಡಲಿಕ್ಕೆ ಏನು ಅನುಕೂಲ ಆಗುತ್ತೆ, ಅದನ್ನೆಲ್ಲ ನೀವು ಆದಷ್ಟು ಬಳಸಿ. ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಒಳ್ಳೆ ಹೇರ್ ಪ್ಯಾಕ್ಗಳನ್ನು ನಾವು ಮಾಡ್ಕೋಬೋದು. ಅದೇ ರೀತಿಯಲ್ಲಿ ವಾರಕ್ಕೆ ಎರಡರಿಂದ ಮೂರು ಸಲ ಅಥವಾ ಮೂರರಿಂದ ನಾಲ್ಕು ಸಲ ಕೂಡ ಸ್ನಾನ ಮಾಡಿದರೂ ಪ್ರಾಬ್ಲಮ್ ಇರೋದಿಲ್ಲ. ಮಳೆಗಾಲದಲ್ಲಿ ಇಷ್ಟೆಲ್ಲ ಅವಕಾಶಗಳು ನಮಗಿರೋದಿಲ್ಲ. ಹಾಗಾಗಿ ಆದಷ್ಟು ನಾವೇನು ಮಾಡಬೇಕು, ಕೂದಲು ಫಸ್ಟೇ ಬಿಳಿ ಆಗ್ತಾ ಇದೆ ಅನ್ಬೇ ಅಂದಿರಬೇಕಾದ್ರೇ ಏನು ಮಾಡಬೇಕು, ನೈಸರ್ಗಿಕವಾದಂಥ ಪದಾರ್ಥಗಳನ್ನು ಬಳಸಿಬಿಟ್ಟು ನಾವು ಮನೇಲೇ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೋಬೇಕು. ಇದರಿಂದ ಕೂದಲು ಗ್ರೇ ಆಗ್ತಾ ಬಂದು ನಮ್ಮ ಕಪ್ಪು ಕೂದಲು ಜೊತೆಗೆ ಈ ಬ್ರೌನ್ ಕಲರ್ ಸೇರಿಕೊಂಡು ಕೂದಲು ಚೆನ್ನಾಗಿ ಕಾಣಿಸುತ್ತೆ. ವೈಟ್ ವೈಟ್ ಅರ್ಧ ಅರ್ಧ ಕಪ್ಪು ಈ ರೀತಿ ಕಾಣಿಸೋದಿಲ್ಲ. ನಿಮಗೆ ಹೊರಗಡೆಯಿಂದ ಹೇರ್ ಡೈ ಏನು ತಗೊಬರ್ತೀರಲ್ಲ, ಅದು ಈ ವಾರ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಮಂತಲ್ಲಿ ನೀವು ನೋಡಬೇಕಾದ್ರೆ ಇನ್ನೂ ಜಾಸ್ತಿ ಬಿಳಿ ಕೂದಲು ಮಾಡುತ್ತೆ. ಇದು ಆ ಥರ ಸೈಡ್ ಎಫೆಕ್ಟ್ ಯಾವುದೂ ಕೂಡ ಮಾಡೋದಿಲ್ಲ. ಇಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಚೆಂಡು ಹೂವಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ನೆಲ್ಲಿಕಾಯಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಮೂರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೆಹಂದಿ, ನೆಲ್ಲಿಕಾಯಿ ಪೌಡ್ರು ಹಾಗೆ ಚೆಂಡು ಹೂವು ಮೂರು ನಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಮೊದಲು ಏನು ಮಾಡಿಟ್ಟಿದ್ನಲ್ಲ ಆ ನೀರನ್ನು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದಕ್ಕೆ ನೀವು ಕಬ್ಬಿಣ ಬಾಣಲಿನೇ ಯೂಸ್ ಮಾಡಿ. ಇದು ಇವಾಗ ಕಲಸಿಟ್ರಿ ಅಂದರೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿರುತ್ತೆ. ನೀವು ಅಪ್ಲೈ ಮಾಡ್ಕೊಂಡಾಗ ಕೂಡ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೆಮಿಡಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಕೂದಲಿಗೆ ಯಾವುದು ಸೂಟೇಬಲ್ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ.
ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ನೀ ಇದು ಹಾಕಿಬಿಟ್ಟು ಕಲಿಸ್ಕೊಂಡಿದ್ದೀನಿ, ನೀರು ಹಾಕಿಬಿಟ್ಟು. ಅದು ನೋಡಿ ಬ್ರೌನ್ ಕಲರ್ ಯಾವ ರೀತಿ ಬಂದಿದೆ ಚೆನ್ನಾಗಿ ಅಂತ ಹೇಳ್ಕೊಂಡು. ಅದರಲ್ಲಿ ಒಂದು ಬೆನಿಫಿಟ್ ಇದೆ, ಕೂದಲು ಕೂಡ ಗ್ರೋತ್ ಆಗಲಿಕ್ಕೂ ಕೂಡ ಕಾರಣ ಆಗುತ್ತೆ. ಕೂದಲಲ್ಲಿ ತಲೆ ಹೊಟ್ಟಿದ್ರೂ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸ್ಕ್ಯಾಲ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಈ ಮೆಹಂದಿ ಆಯಿತು, ನೆಲ್ಲಿಕಾಯಿ ಪೌಡ್ರ್ ಆಯಿತು, ಹಾಗೆ ಚೆಂಡು ಹೂವಿನ ಪೌಡ್ರು ಆಯಿತು. ಇವಾಗ ನೋಡಿ, ಇದು ಪೇಸ್ಟ್ ರೆಡಿ ಆದ ನಂತರ ನೆಕ್ಸ್ಟ್ ಡೇ ನೀವು ತಲೆಗೆ ಹಚ್ಕೊಂಡ್ಬಿಟ್ಟು ಎರಡರಿಂದ ಮೂರು ತಾಸು ಆದ ನಂತರ ಸ್ನಾನ ಮಾಡಿ. ಸ್ನಾನ ಯಾವತ್ತು ಮಾಡ್ತೀರೋ ಅದರ ನೆಕ್ಸ್ಟ್ ಡೇನೇ ನೀವು ನೀವೇ ತಯಾರಿಸಿರುವಂಥ ನೈಸರ್ಗಿಕ ಪದಾರ್ಥಗಳಿಂದ ಕೆ ವಸ್ತುಗಳಿಂದ ಕೆಲವೊಂದು ತಯಾರಿಸಿರ್ತೀರ ಆಯಿಲ್ನ, ಅದನ್ನು ಉಗುರು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಮಸಾಜ್ ಮಾಡಿ. ಇದರಿಂದ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ, ಹಾಗೆ ಕೂದಲು ಕೂಡ ಗ್ರೇ ಮತ್ತು ಬ್ಲ್ಯಾಕ್ ಆಗ್ತಾ ಬರುತ್ತೆ. ನಾ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ ನೀವು.